ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಬಂಜೆತನ ಎನ್ನುವುದು ಚಿಕಿತ್ಸೆ ನೀಡಬಹುದಾದ ಮತ್ತೊಂದು ವಿಧದ ವೈದ್ಯಕೀಯ ಸ್ಥಿತಿಯಾಗಿದೆ. ತಮ್ಮ ಬಂಜೆತನ ತಜ್ಞರೊಂದಿಗೆ ಉಚಿತ ಸಮಾಲೋಚನೆ ಪಡೆದುಕೊಂಡು ಸಂತಾನ ಭಾಗ್ಯ ಪಡೆದುಕೊಳ್ಳಲು ಇಂತಹ ಶಿಬಿರಗಳಲ್ಲಿ ಭಾಗವಹಿಸಿ ಇದರ ಪ್ರಯೋಜನ ಪಡೆದುಕೊಳ್ಳಲಿ ಎಂದು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಡಾಕ್ಟರ್ ದೀಪಕ್ ಕಲ್ಮಠ್ ಹೇಳಿದರು. Haliyal ಪಟ್ಟಣದ ಹಿಲ್ಲಿಂಗ್ ಹ್ಯಾಂಡ್ಸ್ ಹಾಸ್ಪಿಟಲ್ ಹಾಗೂ ಲಯನ್ಸ್ ಕ್ಲಬ್ ಸಂಯೋಗದಲ್ಲಿ ನಡೆದ ಉಚಿತ ಬಂಜೆತನ ತಪಾಸಣಾ ಶಿಬಿರ ನ್ಯೂ ಗಜಾನನ್ ಕಾಂಪ್ಲೆಕ್ಸ್ 1ನೇ ಮಹಡಿಯಲ್ಲಿ ಇರುವ ಹಾಸ್ಪಿಟಲ್ನಲ್ಲಿ ನಡೆದ ಶಿಬಿರದಲ್ಲಿ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಮಹಿಳೆಯರು ಭಾಗವಹಿಸಿ ಶಿಬಿರದ ಮಾಹಿತಿಯನ್ನು ಪಡೆದುಕೊಂಡರು. ಇದರ ಪ್ರಯೋಜನ ಪಡೆದುಕೊಳ್ಳಲು ಡಾಕ್ಟರ್ ಯಾಸ್ಮಿನ್ ಹಾಗೂ ನದೀಂ, ಪವಿತ್ರ ಶ್ಯಾಮ್ ಸುಂದರ್ ಇವರು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಡಾಕ್ಟರ್ ದೀಪಕ್ ಕಲ್ಮಠ್, ಕಾರ್ಯದರ್ಶಿ ಶಿವರಾಯಂ ಹಾಗೂ ಪದಾಧಿಕಾರಿಗಳು ಎಂಆರ್ ಹಿರೇಮಠ್, ಜೆಡಿ ಗಂಗಾಧರ್, ವಿಠ್ಠಲ್ ಸೂರ್ಯವಂಶಿ ಹಾಗೂ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಉಪಸ್ಥಿತರಿದ್ದರು.